ಅಂತೂ ಆ ದೇವರ ದಯೆಯಿಂದ ಎಲ್ಲನೂ ಒಳ್ಳೆಯದೇ ಆಗ್ತಾ ಇದೆ. ಆದಷ್ಟು ಬೇಗ ನನ್ನ ಮೈದುನ ತಲೆ ಮೇಲೆ ನಾಲ್ಕು ಅಕ್ಷತೆ ಹಾಕಿ ಮದುವೆ ಮಾಡಿಬಿಟ್ರೆ ಅಲ್ಲಿಗೆ ನಾನು ಅವನ ಅತ್ತಿಗೆ ಆಗಿದ್ದಕ್ಕೂ ನನ್ನ ಜನ್ಮ ಸಾರ್ಥಕವಾಗುತ್ತೆ. ಇದೇನಿದು, ನೀವಿಲ್ಲೇ ರೀ, ನಾನು ಊಟಕ್ಕೆ ತರ್ತೀನಿ ಅಂತ ಹೇಳಿದೆ, ಇವರೆಲ್ಲಿ ಕಾಣ್ತಾನೆ ಇಲ್ವಲ್ಲ ರೀ? ಏನು ಅಂದ್ರಿ? ಏನ್ರಿ ಊಟಕ್ಕೆ ತಂದಿದ್ದೀನಿ ಬರ್ರಿ. ಏನ್ರಿ ಎಲ್ಲಿದ್ದೀರಾ?
ಕಾವೇರಿ, ನಿನ್ನೆ ಊಟ ಮಾಡಲಿಕ್ಕೆ ಕರೆದಿದ್ದಿಲ್ಲ, ಅದಕ್ಕೆ ಊಟ ಮಾಡಲು ಬಂದಿರುವೆ.
ಹಲೋ, ನಾನು ಕರೆದಿದ್ದು ನಿನ್ನನ್ನಲ್ಲ, ನನ್ನ ಗಂಡನನ್ನ.
ನಾನು ಸ್ವಲ್ಪ ಹೊತ್ತು ನಿನ್ನ ಮಿಂಡನಾಗಿ ಊಟ ಮಾಡಲು ಬಂದಿರುವೆ ಕಾವೇರಿ.
ಏ ಮುಚ್ಚ ಬಾಯ್ನ, ಏನು ಮಾತಾಡ್ತಾ ಇದೀಯಾ? ಯಾರು ಇಲ್ಲ, ಒಂಟಿ ಹೇಡು ಸಿಕ್ಕಳು ಅಂತ ಬಾಯಿಗೆ ಬಂದಾಗೆ ಮಾತಾಡ್ತೀಯಲ್ಲ, ನಾಚಿಕೆ ಆಗಲ್ವೇನೋ ಷಂಡ.
ಶಣ್ಣನಲ್ಲವೇ ರಂಡೆ, ನಾಗವೇಣಿಯ ಗಂಡ ನಾಗೇಂದ್ರ.
ಯಾವ ಇಂದ್ರನಾದ್ರೇನು ನಾಗೇಂದ್ರನಾದ್ರೇನು, ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಕೊಟ್ಟು ಮಾತಾಡೋದನ್ನು ಬಿಟ್ಟು ಅಸಹ್ಯವಾಗಿ ಮಾತಾಡೋಕೆ ನಾಚಿಕೆ ಆಗಲ್ಲ ನಿನ್ನ ಜನ್ಮಕ್ಕೆ.
ಪರರ ಸ್ತ್ರೀ ಅಂದರೆ ನನಗೆ ಬಹಳ ಇಷ್ಟ. ಬೇರೆ ಗಿಡದ ಹಣ್ಣುಗಳನ್ನು ತಿಂದಾಗಲೇ ನನ್ನ ಮನಸ್ಸಿಗೆ ತೃಪ್ತಿ.
ಓಹೋ, ಬೇರೆ ಗಿಡದ ಹಣ್ಣುಗಳನ್ನ ನೀನ್ ತಿಂದು ತೃಪ್ತಿ ಪಡ್ತೀಯಾ? ಹಾಗಾದ್ರೆ ನಿನ್ನ ಗಿಡದ ಹಣ್ಣುಗಳನ್ನ ಬೇರೆ ಯಾರೋ ತಿಂದು ತೃಪ್ತಿ ಪಡ್ಕೊಳ್ತಾರೆ.
ಏ ಏನು ಬಗಳುತ್ತಿರುವೆ ನೀನು?
ಇನ್ನೇನು, ನೀನು ಬೇರೆ ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣು ಹಾಕಿದ್ರೆ ನಿನ್ನ ಮನೆಯವರು ನಿನ್ನ ಹೆಣ್ಮಕ್ಳನ್ನ ಬೇರೆ ಯಾವನೋ ಕಣ್ಣು ಹಾಕ್ತಾನೆ ಅಂತ ಹೇಳಿದೆ.
ಒಬ್ಬ ಬಡ ಬಿಕಾರಿ ಹೆಂಡತಿ ನೀನು, ನಿನಗೆ ಇಷ್ಟು ಕೋಪ?
ಯಾಕೋ ಇರಬಾರ್ದು, ಕೇವಲ ನಿಮ್ಮಂತ ಶ್ರೀಮಂತರಿಗೆ ಮಾತ್ರ ಇಂಥ ಕೊಬ್ಬಿರುತ್ತೆ ಅಂದ್ರೆ ಅದು ನಿನ್ನ ಮೂರ್ಖತನ.
ಮೂರ್ಖನೆ ಮೂರ್ಖನೆ ಎಂದು ಉಚ್ಚರಿಸರೆ ಹಚ್ಚಬೇಕಾಗಿತ್ತು ನಿನ್ನ ಶೀಲಕ್ಕೆ ಬೆಂಕಿ. ಈ ನಾಗೇಂದ್ರ ಸುಮ್ಮನೆ ಹಠ ಮಾಡಬೇಡಿ ಕಾವೇರಿ. ಬಾ, ಬಡವನ ಜೊತೆ ಬೆಂದು ಹೋಗುವುದಕ್ಕಿಂತ ಒಂದೇ ಒಂದು ಸಲ ಈ ಶ್ರೀಮಂತನ ತೋಳತಕೆಗೆ ಬಂದು ಬೀಳು. ನಿನ್ನನ್ನು ಅಂದದ ಅರಮನೆಯಲ್ಲಿಟ್ಟು ತೂಗುತ್ತೇನೆ ಬಾ.
ನಿನ್ನ ಅಂದದ ಅರಮನೆಗಿಷ್ಟು ಬೆಂಕಿ ಹಾಕ. ನಿನ್ನ ಅರಮನೆಗೆ ಆಸೆ ಪಡೋ ಹೇಳಿ ಹೆಣ್ಣಲ್ವ ನಾನು? ಗಂಜಿಯ ಗುಡಿಸಲೇ ಇದ್ರೂ ಅದೇ ನನ್ನ ಪಾಲಿಗೆ ಲೇಸು. ಗರತಿ ಮಾನವಂತರ ಮಗಳಾಗಿ ಬಾಳೋಳು ನಾನು. ಯಾಕೋ ಇಂಥ ಮಾತಾಡ್ತೀಯಲ್ಲ, ನಿನಗೆ ಯಾರು ಅಕ್ಕ ತಂಗಿ ಇಲ್ವೇನು?
ಏ ಹಾಗೇನಾದರೂ ಅಕ್ಕ ತಂಗಿಯರಿದ್ದರೆ ಹುಟ್ಟುತ್ತಿದ್ದಾಗಲೇ ಕತ್ತುಗಿಸಿ ಸಾಯಿಸಿ ಬಿಡುತ್ತಿದ್ದೆ ನಾನು.
ಸರಿ, ಹಾಗಾದ್ರೆ ನಾನು ಒಬ್ಳು ನಿನ್ನ ಒಡ ಹುಟ್ಟಿದ ತಂಗಿ ಅಂತ ತಿಳಿದುಕೋ. ದಯವಿಟ್ಟು ನನ್ ಬಿಟ್ಟು ಹೊರಟು ಹೋಗು.
ಸತ್ಯ ಹೊರಟು ಹೋಗಲು ಬಂದಿಲ್ಲ ಕಾವೇರಿ. ರತಿಯಂತೆ ನಿನ್ನ ಮೈ ಮಾಟ ತುಂಬಿರುವ ನಿನ್ನ ಅಂಗಾಂಗವನ್ನು ಚುಂಬಿಸಿ ದುಶಾಸನಾಗಿ ಸೀರೆ ಸೆಳೆಯಲು ಬಂದಿರುವ ಕಾವೇರಿ ಬಾ. ನಿನ್ನನ್ನು ವಜ್ರದ ತೊಟ್ಟಿನಲ್ಲಿಟ್ಟು ತೂಗುತ್ತೇನೆ ಬಾ.
ಬಾಯ್ನ, ನಿನ್ನ ವಜ್ರದ ತೊಟ್ಟಲಿಗೆ ಆಸೆ ಪಟ್ಟು ನಿನ್ನ ಮಕ್ಕಳಲ್ಲಿ ಸೆರಗಾಸೋಕೆ ಬೀದಿ ನಿಂತ ಸೂಳೆ ಅಲ್ಲವೋ? ಸತ್ಯವಾನ ಸಾವಿತ್ರಿ ಹುಟ್ಟಿದ ನಾಡಿನಲ್ಲಿ ಅವಳ ಮಗಳಾಗಿ ಬಾಳೋ ಹೆಣ್ಣು ನಾನು.
ಸತ್ಯವಾನನ್ನೇ ಯಮ ಲೋಕಕ್ಕೆ ಕರೆದಿರುವ ಯಮದೂರ್ತ ನಾನಾದರೆ
ಲೇ, ಅದೇ ಸತ್ಯವಾನ ಸಾವಿತ್ರಿ ತನ್ನ ಮುತ್ತೈದೆತನವನ್ನ ಉಳಿಸಿಕೊಳ್ಳೋದಕ್ಕಾಗಿ ಅದೆಷ್ಟೋ ಪರಮಾತ್ಮನ ಬೇಡಿ ಕಾಡಿ ಕೊನೆಗೆ ತನ್ನ ಭಾಗ್ಯವನ್ನೇ ಉಳಿಸಿಕೊಂಡ್ಲು. ಅದೇ ರೀತಿ ಕಣೋ, ನನಗೂ ಇಬ್ಬರು ಪುಂಡ ಪ್ರಚಂಡ ಮೈದುನರಿದ್ದಾರೆ. ಅವರಿಗೆ ಗೊತ್ತಾದ್ರೆ
ಪುಂಡ ಪ್ರಚಂಡರು ನಿನ್ನನ್ನು ನನ್ನ ಮೈ ನಿನ್ನನ್ನು ಏನು ಮಾಡೋಕೆ ಸಾಧ್ಯ ಇಲ್ಲ. ಇವನು ನಾಗೇಂದ್ರ, ಎಡೆ ಎತ್ತಿ ಕುಕ್ಕಿ ಕಚ್ಚಿ ತಿನ್ನುತ್ತಾನೆ, ಎಚ್ಚರ.
ಅಯ್ಯೋ ಪಾಪಿ ಮನುಷ್ಯನ ನೀನು, ಒಂಟಿ ಹೆಣ್ಣು ಸಿಕ್ಕಳು ಅಂತ ಕರುಣೆ ತೋರುದನ್ನ ಬಿಟ್ಟು ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ, ನಾಚಿಕೆ ಆಗಬೇಕೋ ಷಂಡ.
ಕಾವೇರಿ, ಸುಮ್ಮನೆ ಒಪ್ಪಿಕೊಂಡರೆ ಸರಿ. ರಾವಣ ಸೀತೆಯನ್ನು ಹೊತ್ತೊಯ್ದಂತೆ ನಿನ್ನನ್ನು ಅಪಹರಿಸಬೇಕಾಗುತ್ತದೆ, ಎಚ್ಚರ.
ಅದೆಂದಿಗೂ ಸಾಧ್ಯವಿಲ್ವೋ? ಆ ರಾವಣ ಲಂಕೆಯನ್ನು ಸುಟ್ಟು ಹಾಕೋಕೆ ಶ್ರೀರಾಮನ ಪರಮ ಭಕ್ತ ಹನುಮ ಅವತಾರ ತಾಳಿ ಸಂಹಾರ ಮಾಡಿದಂತೆ ನನ್ನ ಗಂಡನಿಗೆ ಮೂರು ಜನ ತಮ್ಮಂದಿರಿದ್ದಾರೆ. ಒಂದೇ ಪೆಟ್ಟಿಗೆ ನಿಂತ ಜಾಗದಲ್ಲಿ ನಿನ್ನ ಅರಮನೆಯೊಂದಿಗೆ ನಿನ್ನೆ ಕೂಡ ಸುಟ್ಟು ಹಾಕ್ತಾರೆ. ಎಚ್ಚರ ಇರ್ಲಿ.
ಅವನು ರಾಮಾಯಣದ ರಾವಣ, ಇವನು ಕಲಿಯುಗದ ರಾವಣ. ಈ ರಾವಣನ್ನು ಸೋಲಿಸುವ ಗಂಡು ಹುಟ್ಟಿಲ್ಲ, ಮುಂದೆ ಹುಟ್ಟೋದಿಲ್ಲ. ಸುಮ್ಮನೆ ಹಠ ಮಾಡಬೇಡ, ಬಾ.
ಬೇಡ, ದಯವಿಟ್ಟು ನನ್ನ ಕೆಣಕ್ ಬೇಡ, ನನ್ನ ಶೀಲ ಹಾಳು ಮಾಡಬೇಡ, ಬಿಟ್ಟು ಬಿಡು ನನ್ನನ್ನ, ಬಿಟ್ಟು ಬಿಡು ನನ್ನನ್ನ, ಕಾಪಾಡಿ.
ಬಿಡಬೇಡ ಬಿಡಬೇಡ ಬಿಡ ಬಿಡ ಬಿಡಬೇಡ ಬಿಡಬೇಡ ಬಿಡ ಬಿಡ ಬಿಡಬೇಡ ಬಿಡಬೇಡ ಬಿಡ ಬಿಡು ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ. ತಳದಿ ತಳಸಗ ಪಾತಾಳದಲ್ಲಿ ಎಲ್ಲ ಮುಚ್ಚಿಟ್ಟರು.
ಉತ್ತರ ಕರ್ನಾಟಕದ ಪವಿತ್ರ ಭರತ ಭೂಮಿಯಾದ ವಿಜಯಪುರದಲ್ಲಿ ಜನಿಸಿ ಆಧ್ಯಾತ್ಮದ ಅಧ್ಯಯನ ಮಾಡಿ ವಿಶ್ವ ಕಂಡ ಶ್ರೇಷ್ಠ ಸಂತರೆನಿಸಿಕೊಂಡ ವಿಜಯಪುರ ಜ್ಞಾನ ಯೋಗಾಶ್ರಮದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನಯೋಗಿ ಅಂತಾರೆ. ಹಸಿದು ಬಂದ ಬಡ ಮಕ್ಕಳಿಗೆ ಉಚಿತ ಊಟ ಹಾಗೂ ಉಚಿತ ಶಿಕ್ಷಣವನ್ನು ನೀಡಿ ಬಡವರ ಬಾಳಿನ ಭಾಗ್ಯನಿಧಿಯಾದ ತುಮಕೂರಿನ ಶತಾಯುಷಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರೆ. ಅಂಧರಾದರೂ ಕೂಡ ಅಂತರಾಳದ ಕಣ್ತೆರೆದು ನೋಡಿ ಜಗದ ಅಂಧಕಾರವನ್ನು ಕಳೆಯಲು ಸಪ್ತ ಸ್ವರಗಳಲ್ಲಿಯೇ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿದ ಗದುಗಿನ ಪಂಡಿತ ಪಂಚಾಕ್ಷರಿ ಪುಟ್ಟ ರಾಜಗವಾಯಿಗಳಿಗೆ ಗಾನಯೋಗಿ ಅಂತಾರೆ. ಆದರೆ ಹಗಲಿರುಳೆನ್ನದೇ ಭೂಮಿಯಲ್ಲಿ ತನ್ನ ಬೆವರನ್ನು ಸುರಿಸುತ್ತಾ ಆ ಭೂಮಿಯಲ್ಲಿ ಬೆಳೆದ ಪ್ರತಿಯೊಂದು ಅನ್ನದ ಕಾಳನ್ನು ಪ್ರತಿಯೊಂದು ಜೀವರಾಶಿಗೆ ಅನ್ನದಾನ ಮಾಡುವ ಅನ್ನದಾತನಿಗೆ ನೇಗಿಲ ಯೋಗಿ ಅಂತಾರೆ. ಈ ಪುಂಡ ಶ್ರೀಮಂತರು ಯಾರ ಶಾಪಕ್ಕೆ ಬಲಿಯಾದ್ರೂ ಬಚಾವಾಗಬಹುದು. ಆದ್ರೆ ರೈತರ ಶಾಪಕ್ ಬಲಿಯಾದ್ರೆ ಸುಟ್ಕೊಂಡ್ ಸುಟ್ಗಾಟ್ ಸೇರ್ತಾರೆ. ರೈತರ ಗತ್ತು ಇಡೀ ರಾಜಕೀಯಕ್ಕೆ ಗೊತ್ತು. ಏ ಬಚ್ಚ ನನ್ನ ಮಗನೇ, ಅವಳ ಅವಳನ್ನು ಸುಮ್ಮನೆ ಬಿಟ್ಟು ಬಿಡು ಲುಚ್ಚ.
ಲೇ ಮಗನೇ, ಇದನ್ನು ಕೇಳಲಿಕ್ಕೆ ನೀನ್ಯಾವಲೇ ಬಚ್ಚ?
ನಿನ್ನ ಎರಡನೆಯ ಅಪ್ಪನೆಂದು ತಿಳಿದುಕೊಳ್ಳೋ ಬೆಪ್ಪ.
ನಾನು ಯಾರೆಂಬುದು ನಿನಗೆ ಚೆನ್ನಾಗಿ ಗೊತ್ತಿಲ್ಲ. ಇಂದ್ರ, ಸೂರ್ಯೇಂದ್ರ, ದೇವೇಂದ್ರ, ಈ ನಾಗೇಂದ್ರ. ಸುಮ್ಮನೆ ನನ್ನ ಕೆಲಸಕ್ಕೆ ಅಡ್ಡಿ ಆಗಬೇಡ, ಸುಮ್ಮನೆ ಹೊರಟೋಗ.
ಏನು ಹೊರಟು ಹೋಗಬೇಕೆ? ನಿನ್ನ ತಾಯಿಯನ್ನು ಯಾವನಾದರೂ ನಡು ರಸ್ತೆಯಲ್ಲಿ ಹೀಗೆ ಸೀರೆ ಹಿಡಿದು ಎಳೆದಾಡುತ್ತಿದ್ದರೆ ನೀನು ಅದನ್ನು ನೋಡಿ ಸುಮ್ಮನೆ ಹೋಗುತ್ತೀಯೇನೋ?
ಲೇ ಮಂಜು,
ಕಿರುಚಬೇಡಲೇ, ಕಿರುಚಬೇಡ. ಇವರು ನನ್ನ ಅತ್ತಿಗೆ, ನನ್ನ ಅತ್ತಿಗೆಯನ್ನು ಕೆಣಕಲು ಬಂದ ಕತ್ತರಿಸಿ ಬಿಡುತ್ತೇನೆ ಮಗನೇ.
ಮಂಜು ನಿಲ್ಲಪ್ಪ, ಅವನ ಮೇಲೆ ಕೈ ಮಾಡಬೇಡ, ಬಿಟ್ಬಿಡ ಅವನನ್ನ.
ಅತ್ತಿಗೆ, ಏನು ಮಾಡುತ್ತೀರಿ ನೀವು? ಹಾಕಿದ ಆನೆಯನ್ನು ತೆಗೆದುಕೊಳ್ಳಿ ಹಿಂದಕ್ಕೆ. ಇವನ ತಲೆಯನ್ನು ತೆಗೆದು ಇವನ ದೇಹವನ್ನು ಸುಲಿದು ಹತ್ತು ಕಾಗೆಗಳಿಗೆ ಹಾಕಿ ಬಿಡುತ್ತೇನೆ. ಅಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಬೇಡ ಮಂಜು, ದುಡುಕು ಬೇಡಪ್ಪ. ಲೇ ಪಾಪಿ, ನೋಡ್ದೇನೋ ನನ್ನ ಮೈದನ ಬಗ್ಗೆ ಕೀಳಾಗಿ ಮಾತಾಡ್ತಾ ಇದೆಯಲ್ಲ, ಈಗಲಾದ್ರೂ ಗೊತ್ತಾಯ್ತೇನೋ ಅವನ ಪೌರುಷತನ ಎತ್ತದ್ದು ಅಂತ. ಏಯ್ ಮಾತಾಡ್ಬೇಡ.
ಕಾವೇರಿ, ನೆಕ್ಸ್ಟ್ ಟೈಮ್ನಲ್ಲಿ ನಿನ್ನನ್ನು ನೋಡಿಕೊಳ್ಳುತ್ತಾನೆ.
ಹೋಗಲೇ ಹೋಗು, ನಿಯತ್ತಾಗಿದ್ರೆ ಧರ್ಮ ಕಾಯುತ್ತೆ, ನಿಗರಾಡಿದ್ರೆ ಕರ್ಮ ಅತ್ತಾಡ್ಸ್ಕೊಂಡು ಹೊಡೆಯುತ್ತೆ. ಅತ್ತಿಗೆ, ನೀವು ಇಲ್ಲಿಗೇಕೆ ಬಂದಿದ್ದೀರಿ?
ಅದು ನಿಮ್ಮಣ್ಣನವರು ಇದೇ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ರಪ್ಪ, ಅವರಿಗೆ ಅಂತ ಊಟ ತೆಗೆದುಕೊಂಡು ಬಂದಿದ್ದೆ. ಅಷ್ಟರಲ್ಲಿ ಪಾಪಿ ಬಂದು ಇಷ್ಟೆಲ್ಲ ಅನಾಹುತವಾಗೋಯ್ತು.
ಹೋಗಲಿ ಬಿಡು ಅತ್- ಹೋಗಲಿ ಬಿಡು ಅತ್ತಿಗೆ, ಅಣ್ಣನವರು ಆಗಲೇ ಮನೆಗೆ ಹೋದರು. ಬನ್ನಿ ಮನೆಗೆ ಹೋಗೋಣ.
ಹೌದೇನಪ್ಪ, ನಡಿ ಹಾಗಾದ್ರೆ ಹೋಗೋಣ.
ಬನ್ನಿ ಅತ್ತಿಗೆ.